Okay done.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಅಂತ. ಈಗ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಜೋನರ್ ಬಗ್ಗೆ ಸಿನಿಮಾ ಮಾಡ್ತಾ ಇದ್ದೀನಿ. ಅಮಿಗೋಸ್ ಕ್ರಿಯೇಷನಲ್ಲಿ ಬರ್ತಾ ಇದೆ. ಆಗ ನಮ್ಮ ಹೀರೋಗೆ ಮಾತಾಡೋಕೆ ಕೊಡ್ತೀನಿ ನಾನು.
ಇಲ್ಲ, ನೀವು ಮಾತಾಡಿ, ಕತೆ ಬಗ್ಗೆ ಹೇಳಿ.
ಕತೆ ಇವಾಗ ಏನು ಹೇಳ್ತೀವಿ ಸರ್, ಈ ಕ್ರೈಮ್ ಜೋನರ್ ಬರ್ತದೆ, ಸಸ್ಪೆನ್ಸಲ್ಲೇ ಬರ್ತದೆ. ಮುಂದೆ ಶೂಟ್ ಬಗ್ಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ.
ಓಕೆ,
ಪ್ರತಿಯೊಂದು ಪ್ರತಿಯೊಂದರಲ್ಲಿ ನಿಮ್ಮನ್ನು ಕರೆಸ್ತಾ ಇರ್ತೀನಿ, ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಪೋಸ್ಟರ್ ಲಾಂಚಿಂಗ್ ಆಗ್ಬೋದು, ಫಸ್ಟ್ ಲುಕ್ ಆಗ್ಬೋದು, ಪ್ರತಿಯೊಂದು ಅಪ್ಡೇಟ್ ಬರ್ತಾನೆ ಇರುತ್ತೆ.
ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ?
ಎಲ್ಲ ಆಲ್ ಓವರ್ ಎಲ್ಲ ಫುಲ್ ಶೂಟ್ ಎಲ್ಲ ಬೆಂಗಳೂರಲ್ಲೇ ಇರುತ್ತೆ, ಎಲ್ಲ ಬೆಂಗಳೂರಲ್ಲೇ ಇರುತ್ತೆ.
ಟೋಟಲ್ ಬೆಂಗಳೂರಲ್ಲೇ ಇರೋದು.
ಓಕೆ, ಕೊಡಿ ಸರ್.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಹೇಳಿ.
ಇಲ್ಲಿ ಅಟ್ಲೀಸ್ಟ್ ಲುಕ್ ಇಲ್ಲಿ ನೋಡ್ಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಜೀವಿತ್. ಆ, ಇದೊಂದು ಒಳ್ಳೆ ಅವಕಾಶ ಸಿಕ್ಕಿರೋದು ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಒಂದು ಒಳ್ಳೆ ಸಬ್ಜೆಕ್ಟ್. ಇದಕ್ಕೆ ಈ ಅಮಿಗೋಸ್ ಕ್ರಿಯೇಷನ್ಗೆ ತುಂಬ thanks ಹೇಳೋಕ್ಕೆ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ನಮ್ಮ ಡೈರೆಕ್ಟರ್ ಸರ್ ಅರುಣ್ ಸರ್ಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಂಥ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಒಂದು ಒಳ್ಳೆ ಜವಾಬ್ದಾರಿನೂ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಂತ ನಂಬಿಕೆ ಇದೆ. ಆ್ಯಂಡ್ ಸೊ ಪ್ರಾಜೆಕ್ಟ್ ಇಲ್ಲ, ಥಿಯೇಟರ್ಸ್ ಮಾಡ್ತಾ ಇದ್ದೆ ಆ್ಯಂಡ್ ಶಾರ್ಟ್ ಮೂವೀಸ್ ಮಾಡಿದ್ದೀನಿ.
ಸರ್, ಮುಂಚೆ ಪ್ರಾಜೆಕ್ಟ್ಸ್ ಯಾವ್ದಾದ್ರು ಮಾಡಿದ್ದೀರಾ?
ಸೊ ಮುಖ್ಯ ಪಾತ್ರದಲ್ಲಿ ಇದೆ ಫಸ್ಟ್ ಟೈಮ್.
ಓಕೆ ಮೇಡಮ್,
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸೌಮ್ಯ ಕನಮಡಿ ಅಂತ. ನಾನು ಬಿಜಾಪುರದಿಂದ ಬಂದಿರೋದು. ಅಮಿಗೋಸ್ ಕ್ರಿಯೇಷನ್ ಅಂತ ಶೂಟಿಂಗ್ ಮಾಡ್ತಿರೋದ್ರಲ್ಲಿ ನಂಗೆ ತುಂಬ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಲೀಡ್ ಆ್ಯಕ್ಟಿಂಗ್ ಮಾಡ್ತಿರೋದು, ಅದಕ್ಕೆ ಎಲ್ಲರಿಗೂ thank you.
ಮುಂಚೆ ಯಾವ್ದಾದ್ರು ಮಾಡಿದ್ದೀರಾ?
ಮುಂಚೆ ಏನು ಮಾಡಿ ಲೈಕ್ ಆ್ಯಕ್ಟಿಂಗ್ ಮಾಡಿದ್ದೀನಿ, ಬಟ್ ಲೀಡ್ ರೋಲಲ್ಲಿ ಫಸ್ಟ್ ಟೈಮ್. Thanks.
ಹ್ಞೂ ಹಾಂ
ಶಾಂತ್ ಶೆಟ್ಟಿ. ನಾವು ಒಂದು ಹೊಸ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವೊಂದು ಅಮಿಗೋಸ್ ಕ್ರಿಯೇಷನ್ ಅಂತ ಒಂದು ತಂಡ ಕಟ್ಟಿಕೊಂಡು ಒಂದು ಉತ್ತಮವಾದ ಒಂದು ಕತೆ ರೆಡಿ ಮಾಡಿಕೊಂಡು ಒಂದು ಒಳ್ಳೆಯ ಒಂದು ಮೂವಿ ತೆಗೆ ತೆಗಿತಾ ಇದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸರ್, ಈ ಕಥೆನೇ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಇಲ್ಲ, ಅದು ತುಂಬ ನಾವು ಇವಾಗಿರೋ ಲವ್ ಸ್ಟೋರಿ, ಕ್ರೈಮ್, ಇದು ಒಂಥರ ಏನಂತಾರೆ, ಬರೀ ಲಾಂಗು ಮುಚ್ಚುಗಳ ಮಧ್ಯೆ ನಮ್ಮದೊಂದು ಡಿಫ್ರೆಂಟಾಗಿ ಒಂದು ಮೂವಿ ತೆಗೆಯೋಣ ಅಂತ ಕ್ರೈಮ್ ಜಾನರಲ್ಲಿ ತೆಗಿತಾ ಇದ್ದೀವಿ.
ಹಾಂ ಸರ್.
ಓಕೆ ಸರ್, ಕೊಡಿ.
ನಿಮ್ಮ ಹೆಸರು ಪರಿಚಯ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮೀಡಿಯಾ ಫ್ರೆಂಡ್ಸ್ಗೆ, ಎಂಟೈರ್ ಕರ್ನಾಟಕಕ್ಕೆ. ಬಟ್ ನನ್ನ ಹೆಸರು ಬಂದು ಜೀವನ್ ಗೌಡ ಅಂತ. ಅಮಿಗೋ ಕ್ರಿಯೇಷನ್ಸಲ್ಲಿ ಒಂದು ಸಿನಿಮಾನಲ್ಲಿ ಆಫರ್ ಕೊಟ್ಟಿದ್ದ ವರುಣ್ ಬ್ರೋಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ತುಂಬ ನಾನು ಅವರು ತುಂಬ ಹಳೆ ಫ್ರೆಂಡ್ಸು. ಮತ್ತು ಎರಡನೇದು ಬಂದು ಈ ಸಬ್ಜೆಕ್ಟ್ ಅಂತ ಹೋದಾಗ ಈ ಕ್ರೈಮ್ ಓರಿಯೆಂಟೆಡ್, ಈ ಪ್ರೆಸೆಂಟಿಕ ನಡೆಯೋಂಥ ಸಬ್ಜೆಕ್ಟ್ ಮಾಡ್ತಾಯಿದ್ದು. ಒಂದು ಹೊಸತನ ಜನರಿದೆ. ಈ ಹೊಸತನ ಡಿಫ್ರೆಂಟಾಗಿ ಮೇಕಿಂಗ್ ಮಾಡಿ ಈ ಆದಷ್ಟು ಬೇಗ ಇದೇ ವರ್ಷದಲ್ಲಿ ರಿಲೀಸ್ ಮಾಡ್ಬೇಕಂತ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೆ. ಎಲ್ಲ ಮೀಡಿಯಾ ಫ್ರೆಂಡ್ಸಿಗೂ ಧನ್ಯವಾದಗಳು. ನಮ್ಗೆ ಇದೇ ಥರ ತುಂಬ ಸಪೋರ್ಟಿಂಗ್ ಮಾಡಿ ಸಿ ಹೊಸಬರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಎಲ್ಲರಿಗೂ ಸಂಕ್ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮದು ಒಂದು ಏನಿಲ್ಲ, ಹೆಬ್ಬಾಳದಲ್ಲಿ ಇಲ್ಲ ಎಲ್ಲ ಇರೋದು ಫ್ರೆಂಡ್ಸ್, ಎಲ್ಲರೂ ಒಂದೇ ಫ್ರೆಂಡ್ಸ್. ನಾವು ಒಂದು ಏನೋ ಶೂಟ್ ಮಾಡಬೇಕು ಅಂದ್ಕೊಂಡಿರಲಿಲ್ಲ, ನಾನು ಇವರೇನೋ ಶೂಟ್ ಮಾಡ್ಕೋಬೇಕು ಅಂದ್ಕೊಂಡಿರಲಿಲ್ಲ. ನಮ್ಮ ಅರ್ಜುನ್ ಅವ್ರು ಬಂದರು. ಅರ್ಜುನ್ ಅವ್ರು ಬಂದು ಡೈರೆಕ್ಟಾಗಿ ಬ್ರೋ ನಾವು ಮೂವಿ ತೆಗಿಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಇದ್ಕೊಂಡು ಒಂದು ಗ್ಯಾಂಗ್ ಕಟ್ಕೊಂಡು ನಾವೇ ಪ್ರೊಡಕ್ಷನ್ ಮಾಡೋಣ ಅಂತ ಒಂದು ಧೈರ್ಯ ಮಾಡಿ ಮಾಡ್ತಾಯಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ. ಫಸ್ಟ್ ಮೂವಿ ನಮ್ಮದಿದು, ಅಮಿಗೋಶಿಂದ ಫಸ್ಟ್ ಮೂವಿ ಬರ್ತಾ ಇರೋದು. ಸ್ವಲ್ಪ ಎಲ್ಲರೂ ಆದಷ್ಟು ಸಪೋರ್ಟ್ ಮಾಡಿ, ಅಷ್ಟೇ ನಾವು ಕೇಳ್ಕೊಳೋದು.
Okay.
Thank you for the all team.
Sir, ನಿಮ್ಮ ಕೆಲಸ ಮಾಡಿ.